ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮಕ್ಕಳೇ, ನಿಮ್ಮ ಬೇಸಿಗೆ ರಜಾ ದಿನಗಳೆಲ್ಲ ಮುಗಿದು ಶಾಲೆ ಪ್ರಾರಂಭ ಆಗ್ಬಿಡ್ತಲ್ವಾ? ನೀವೆಲ್ಲ ಈ ವರ್ಷವೂ ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನ ಪಡಿಬೇಕು ಅಂತ ಗುರಿ ಇಟ್ಕೊಂಡಿದ್ದೀರಿ ಅಲ್ವಾ? ಸುಮ್ಮನೆ ಗುರಿ ಇದ್ದರೆ ಸಾಕಾ? ಅದನ್ನು ಸಾಧಿಸುವಂಥ ಛಲ, ಶ್ರದ್ಧೆ, ಮನೋಬಲನೂ ಬೇಕು, ಹೌದು ತಾನೇ? ಹಾಗಾದರೆ ಇವತ್ತು ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಹೇಳಿರುವಂಥ ಶ್ರದ್ಧೆ ಹಾಗೂ ಮನೋಬಲದ ಒಂದು ಸುಂದರವಾದ ಕಥೆಯನ್ನು ಕೇಳೋಣವಾ? ಅದರಿಂದ ನಿಮಗೂ ತುಂಬ ಉತ್ಸಾಹ, ಹುರುಪು ಬರುತ್ತೆ. ಅಮೆರಿಕಾದ ನ್ಯೂಯಾರ್ಕ್ ನಿಮಗೆಲ್ಲ ಗೊತ್ತಲ್ವಾ? ಮೊದಲು ನ್ಯೂಯಾರ್ಕ್ಗೆ ಹೋಗೋಕ್ಕೆ ಸಮುದ್ರ ಅಡ್ಡ ಇದ್ದಿದ್ದರಿಂದ ತುಂಬ ಸುತ್ತಾಕ್ಕೊಂಡು ಹೋಗಬೇಕಾಗ್ತಿತ್ತಂತೆ. ಅಲ್ಲಿ ಒಂದು ಬ್ರಿಡ್ಜ್ ಅಥವಾ ಸೇತುವೆ ಕಟ್ಟಿದ್ರೆ ಹೇಗೆ ಅನ್ನೋ ಆಲೋಚನೆ ಬಂತು. ಯಾರಿಗೆ? ಜಾನ್ ಎ ರೋಬ್ಲಿಂಗ್ ಅನ್ನೋ ವ್ಯಕ್ತಿಗೆ. ಯಾರವನು? ಅವನೊಬ್ಬ ಆರ್ಕಿಟೆಕ್ಟ್. ಈ ಆರ್ಕಿಟೆಕ್ಟ್ಗಳಿಗೆ ಹೀಗೆ ಏನೇನೋ ಅಸಾಧ್ಯ ಕಲ್ಪನೆಗಳೆಲ್ಲ ಬರುತ್ತವೆ. ಅದೇ ತರಹ ಇವನಿಗೂ ಬಂತು.
ಉತ್ಸಾಹದಿಂದ ಜನರಿಗೆಲ್ಲ ಹೇಳ್ದ, ನೋಡಿ ನ್ಯೂಯಾರ್ಕಿಗೆ ಹೋಗೋಕ್ಕೆ ಎಷ್ಟು ಕಷ್ಟ ಇದೆ ಅಲ್ವಾ, ಒದ್ದಾಡ್ಕೊಂಡು ಸುತ್ತಾಕ್ಕೊಂಡು ಎಷ್ಟು ಸಮಯ ದಂಡ ಮಾಡ್ಕೋಬೇಕು. ಅದ್ರ ಬದಲು ಸಮುದ್ರದ ಮೇಲೆ ಒಂದು ಸೇತುವೆ ಕಟ್ಬಿಟ್ರೆ ಹೇಗಿರುತ್ತೆ, ಕಟ್ಟಣವಾ ಅಂತ. ಜನರೆಲ್ಲ ವಿಚಿತ್ರವಾಗಿ ನೋಡಿದ್ರು ಅವನ್ನ. <laughs> ಹುಚ್ಚ ನೀನು, ಸಮುದ್ರದಲ್ಲೆಲ್ಲಾದರೂ ಬ್ರಿಡ್ಜ್ ಕಟ್ಟೋಕ್ಕೆ ಸಾಧ್ಯನಾ, ಹೋಗಿ ಹೋಗು ಅಂದರು. ಅವ್ರಿಗೆಲ್ಲ ಗೊತ್ತಿರಲಿಲ್ಲ, ಭಾರತದಲ್ಲಿ ತ್ರೇತಾಯುಗದಲ್ಲೇ ಕಪಿಗಳ ಸಹಾಯದಿಂದ ರಾಮ ಲಂಕೆಗೆ ಸಮುದ್ರದಲ್ಲೇ ಸೇತುವೆ ಕಟ್ಟಿದ್ದ ಅಲ್ವಾ, ಅದೆಲ್ಲ ಅವ್ರಿಗೆ ಗೊತ್ತಿರಲಿಲ್ಲ. ಅದಕ್ಕೆ ಅವರೇನು ಮಾಡಿಬಿಟ್ರು, ಇವನ್ನ ಅಪಹಾಸ್ಯ ಮಾಡಿ ನಕ್ಬಿಟ್ರು. ಆದರೆ ಅವನು ಸುಮ್ಮನಾದ್ನಾ? ಖಂಡಿತ ಇಲ್ಲ. ಅವನು ಅದ್ರ ಬಗ್ಗೆನೇ ತೀವ್ರವಾಗಿ ಆಲೋಚನೆ ಮಾಡ್ದ, ಅದರ ನಕ್ಷೆ ಎಲ್ಲ ತಯಾರು ಮಾಡ್ದ. ಆಮೇಲೆ ಹಣ ಸಂಗ್ರಹ ಮಾಡೋಕ್ಕೆ ಮುಂದಾಗ್ಬಿಟ್ಟ, ಸಂಗ್ರಹ ಮಾಡೂ ಬಿಟ್ಟ. ಅವನಿಗೆ ಒಬ್ಬ ಮಗ ಇದ್ದ, ಅವನು ಕೂಡ ಆರ್ಕಿಟೆಕ್ಟೇ, ವಾಷಿಂಗ್ಟನ್ ರೋಬ್ಲಿಂಗ್ ಅಂತ ಅವನ ಹೆಸರು. ಸರಿ, ತಂದೆ ಥರನೇ ಅವನು ಹುಚ್ಚ ಅಂತ ಜನ ಹೇಳೋದು. ಯಾಕೆಂದರೆ ಈ ತಂದೆಯ ಹುಚ್ಚು ಆಲೋಚನೆಗೆ ಅವನು ಇಂಬುಗೊಟ್ಟ. ಹೌದಪ್ಪ ಕಟ್ಟೋಣ, ತುಂಬ ಒಳ್ಳೆಯ ಆಲೋಚನೆ ಅಂತ. ಅಂತೂ ಒಂದಿನ ಆ ಸೇತುವೆ ಕಟ್ಟೋ ಕೆಲಸದ ಶುಭಾರಂಭ ಮಾಡೋಕ್ಕೆ ಇವರು ಹೊರಟೇ ಬಿಟ್ಟರು. ನಾವು ಗುದ್ಲಿ ಪೂಜೆ ಮಾಡಲ್ವಾ, ಹಾಗೆ ಅವರಲ್ಲಿ ಸ್ವಲ್ಪ ಬೇರೆ ಥರ ಒಂದು ದೊಡ್ಡ ಕಂಬನ ಕೂರಿಸ್ತಾಯಿದ್ರು. ಸರಿ, ಕಂಬವನ್ನು ನೆಟ್ಟಾಯಿತು. ಮೇಲ್ಗಡೆ ಇದ್ದ ಇವನು ಜಾನ್ ರೋಬ್ಲಿಂಗು. ಆದರೆ ದುರದೃಷ್ಟವಶಾತ್ ಆ ಕಂಬ ತಕ್ಷಣ ಕುಸಿದು ಜಾರಿ ಧಪ್ ಅಂತ ಬಿದ್ದುಬಿಡ್ತು. ಇವನು ಜಾನ್ ಎ ರೋಬ್ಲಿಂಗು ಅದರ ಮೇಲಿಂದ ಅಷ್ಟು ಮೇಲಿಂದ ಧಡ್ ಅಂತ ಕೆಳಕ್ಕೆ ಬಿದ್ದ. ತಕ್ಷಣ ಸತ್ತೇ ಹೋದ. ಆ ಕಂಬ ಬೀಳೋವಾಗ ಅಲ್ಲೇ ಕೆಳಗೆ ನಿಂತ್ಕೊಂಡಿದ್ದ ವಾಷಿಂಗ್ಟನ್ ರೋಬ್ಲಿಂಗ್ ಮೇಲೂ ಬಿದ್ದು ಅವನ ಬೆನ್ನು ಮೂಳೆನೂ ಪಟ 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 ಅಂತ ಮುರಿದು ಪುಡಿಯಾಗಿ ಹೋಯಿತು. ಏಳಕ್ಕೆ ಸಾಧ್ಯ ಇಲ್ಲದೆ ಇರೋ ಸ್ಥಿತಿಗೆ ಬಂದು ತಲುಪಿಟ್ಟ ಅವನು. ಅವನನ್ನು ಹೊತ್ಕೊಂಡು ಹೋಗಿ ಆಸ್ಪತ್ರೆಗೆ ಹಾಕಿದ್ರು. ಆಯ್ತಲ್ಲ, ತಂದೆ ಹೋದ, ಮಗ ಏಳಕ್ಕೆ ಆಗದೆ ಇರೋ ಸ್ಥಿತಿಗೆ ಬಂದ್ಬಿಟ್ಟ. ಆಸ್ಪತ್ರೆಯಲ್ಲಿ ಸದಾ ಹಾಸಿಗೆ ಮೇಲೆ ಮಲಗಿರ್ತಾ ಇದ್ದ. ಧ್ವನಿ ಕೂಡ ಹೊರಟೋಯ್ತು. ಕೀರ್ಲಾಗಿ ಅಸ್ಪಷ್ಟವಾಗೇನೋ ಮಾತಾಡೋನು, ಅರ್ಥವೇ ಆಗ್ತಾ ಇರಲಿಲ್ಲ. ಜನರಿಗೆಲ್ಲ ಅಯ್ಯಯ್ಯೋ ಏನಪ್ಪ ಹುಚ್ಚರು ಇವರು, ಏನೇನೋ ಆಗದೆ ಹೋಗದೆ ಇರೋದನ್ನೆಲ್ಲ ಮಾಡೋಕ್ಕೆ ಹೋದರು, ಎಂಥ ಕೆಟ್ಟ ಪ್ರಯತ್ನ ಮಾಡಿ ಇವ್ರ ಬುಡಕ್ಕೆ ತಂದ್ಕೊಂಬಿಟ್ರಲ್ಲ, ಅಯ್ಯೋ ಅಂತ ಬೇಜಾರು ಮಾಡಿಕೊಂಡ್ರು. ಸರಿ, ವಾಷಿಂಗ್ಟನ್ ರೋಬ್ಲಿನ್ನ ಆಸ್ಪತ್ರೆಯಲ್ಲಿ ಮಲಗಿಸಿದ್ರಲ್ಲ, ಪಾಪ ಅವನ ಹೆಂಡತಿ ತುಂಬ ಒಳ್ಳೆಯವಳು. ದಿನ ಅವನನ್ನು ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಾ ಇದ್ಲು. ಇವನನ್ನು ಮಲಗಿಸಿದ್ದ ಜಾಗಕ್ಕೆ ಒಂದು ಕಿಟಕಿ ಇತ್ತು. ಆ ಕಿಟಕಿಯಿಂದ ಹೊರಗಡೆ ನೋಡಿದ್ರೆ ಇವರು ಆವತ್ತು ಹೋಗಿ ಆ ಸಾಹಸ ಮಾಡಿದ್ರಲ್ಲ, ಆ ಕಂಬ ಕೂರಿಸೋ ಕೆಲಸ, ಆ ಜಾಗ ಎಲ್ಲ ಕಾಣ್ತಾಯಿತ್ತು. ಅವನಿಗೆ ತನ್ನ ತಂದೆ ನೆನಪಾಗ್ತಾಯಿತ್ತು, ಅವರ ಉತ್ಸಾಹ ನೆನಪಾಗ್ತಾಯಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ತನಗಾದ ಸ್ಥಿತಿ ಬಗ್ಗೆ ಬೇರೆ ತುಂಬ ಬೇಜಾರಾಗ್ತಾಯಿತ್ತು. ಎಷ್ಟೋ ದಿನಗಳು ಹೊತ್ಕೊಂಡ. ಏನು ಮಾಡ್ತಾನೆ ಪಾಪ, ಏನೂ ಮಾಡೋಕ್ಕಾಗಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಅವನ ಮನಸ್ಥಿತಿ ಬದಲಾಯಿತು. ಛೇ, ನಾನು ಯಾಕೆ ಹೀಗೆ ಗೊಳೋ ಅಂತ ಹತ್ಕೊಂಡಿರಬೇಕು? ನನ್ನ ತಂದೆ ಅಷ್ಟೆಲ್ಲ ಆಸೆ ಪಟ್ಟಿದ್ರು ಬ್ರಿಡ್ಜ್ ಕಟ್ಟಬೇಕು ಅಂತ, ಮಾಡೋಣ ಈಗಲೂ, ಯಾಕಾಗಲ್ಲ ಅಂದ್ಕೊಂಡ. ಹೆಂಡತಿ ಪಕ್ಕದಲ್ಲೇ ಕೂತ್ಕೊಂಡಿದ್ಲಲ್ಲ, ಅವಳ ಕೈ ಮೇಲೆ ಟಪ್ ಟಪ್ ಅಂತ ಬಡ್ದ. ಕೀರ್ಲ್ ಧ್ವನೀಲಿ ಅಸ್ಪಷ್ಟವಾಗಿ ಏನೋ ಹೇಳ್ದ. ಅವಳಿಗೆ ಅರ್ಥ ಆಗೋಯ್ತು. ಅವಳು ಏನು ಬ್ರಿಡ್ಜ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ ಅಂದ್ಲು. ತಕ್ಷಣ ಇವನಿಗೆ ತುಂಬ ಖುಷಿಯಾಗೋಯ್ತು. ಅಬ್ಬಾ, ಇವಳಿಗೆ ಅರ್ಥ ಆಗೋಯ್ತಲ್ಲ ನನ್ನ ಭಾಷೆ ಅಂತ. ಹ್ಞೂ ಹ್ಞೂ ಅಂತ ತಲೆ ಅಲ್ಲಾಡಿಸ್ದ. ಮತ್ತೆ ಅವಳ ಕೈನ ಟಪ ಟಪ ಅಂತ ಬಡಿದು ಕೀರ್ಲ ಧ್ವನಿಲಿ ಹೇಳ್ದ. ಮೊದಲೆಲ್ಲ ಈ ಟೆಲಿಗ್ರಾಫ್ ಅಂತಿತ್ತು ಮಕ್ಕಳೇ, ಅದರಲ್ಲಿ ಹಾಗೆ ಕಟ್ಟ ಕಡ ಕಡ ಕಟ್ಟ ಕಡ ಕಡ ಕಟ್ಟ ಕಡ ಕಡಕ ಅಂತ ಶಬ್ದ, ಟಕ್ಕ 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 ಅಂತ ಶಬ್ದ ಮಾಡೋದು. ನಾವು ಶಬ್ದ ಮಾಡಿದ ಹಾಗೆ ಆ ಕಡೆ ಮೆಸೇಜು ಟೈಪ್ ಆಗಿಬಿಡ್ತಾಯಿತ್ತು. ಅದೇ ಥರ ಇವಾಗ ಹೆಂಡ್ತಿನೂ ಗಂಡ ತನ್ನ ಕೈ ಮೇಲೆ ಟಪ್ಪ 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 ಅಂತ ಹೊಡೆದ ತಕ್ಷಣ ಅರ್ಥ ಮಾಡ್ಕೊಂಡ್ಬಿಡ್ತಾಯಿದ್ಲು. ಅವನು ಹೇಳಿದ್ದನ್ನೆಲ್ಲ ಸರಸರ ಸರಸರ ಅಂತ ಒಂದು ಪೇಪರ್ ಮೇಲೆ ಬರೆದು ಬಿಡ್ತಾಯಿದ್ಲು. ಆಮೇಲೆ ಅದನ್ನು ತೊಗೊಂಡು ಹೋಗಿ ಇಂಜಿನಿಯರ್ಗಳಿಗೆ ಕೊಟ್ಟಳು. ಅವರು ಅದನ್ನೆಲ್ಲ ನೋಡಿದ್ರು. ಅಪ್ಪ, ಈ ತರಹ ಹಾಸಿಗೆ ಮೇಲೆ ಮಲ್ಕೊಂಡಿರುವಂಥ ವ್ಯಕ್ತಿ ಇಷ್ಟೆಲ್ಲ ಉತ್ಸಾಹವಾಗಿ ಪ್ರಯತ್ನ ಮಾಡಬೇಕು, ಅದನ್ನು ಕಟ್ಟಲೇಬೇಕು ಅಂತ ಮಾಡ್ತಾ ಇರೋವಾಗ ನಾವು ಸುಮ್ಮನೆ ಇರಬಾರ್ದು. ಖಂಡಿತ ಅವನ ಕೆಲಸದಲ್ಲಿ ನಾವು ಸಮಪಾಲು ತಗೊಂಡು ಮಾಡಬೇಕು ಅಂತ ಅವರು ಮುಂದಾದರು. ದಿನಾಗಲೂ ಹೆಂಡತಿ ಕೈ ಮೇಲೆ ಟಪ ಟಪ ಬಡಿದು ಕೀರ್ಲ್ ಧ್ವನಿಲಿ ಇವನು ಹೇಳೋದು, ಅವಳು ಬರ್ಕೊಳ್ಳೋದು, ತೊಗೊಂಡು ಹೋಗಿ ಇಂಜಿನಿಯರ್ಗಳು ಕೊಡೋದು, ಅವರು ಕೆಲಸ ಮಾಡೋದು, ಹೀಗೇ ಮಾಡ್ಕೊಂಡು ಬಂದರು. ಎಷ್ಟು ದಿವಸ ಮಾಡಿರ್ಬೋದು ಮಕ್ಕಳೇ?
ಒಂದ, ಎರಡ, ಮೂರ, 12 ವರ್ಷಗಳ ಕಾಲ ಸತತವಾಗಿ ಈ ಕೆಲಸ ನಡೀತು. ಇವನು ಆಸ್ಪತ್ರೆಯಲ್ಲಿ ಮಲಕ್ಕೊಂಡೆ ಎಲ್ಲ ಸಲಹೆ ಸೂಚನೆಗಳನ್ನು ಕೊಡ್ತಾ ಹೋದ. ಹೆಂಡತಿ ಎಲ್ಲವನ್ನು ತಲುಪಿಸ್ತಾ ಇದ್ಲು. ಇಂಜಿನಿಯರ್ಗಳು ಅದನ್ನು ಕಾರ್ಯಗತಗೊಳಿಸ್ತಾ ಹೋದರು. ಅಂತೂ ಇಂತೂ 12 ವರ್ಷ ಕಳೆಯೋ ಹೊತ್ತಿಗೆ ಸಮುದ್ರದಲ್ಲಿ ಈ ಒಂದು ಬ್ರಿಡ್ಜ್ ತಲೆ ಎತ್ತಿ ನಿಲ್ತು. ಎಲ್ರಿಗೂ ಎಷ್ಟು ಉತ್ಸಾಹ ಅಂತೀರಾ? ವಾಷಿಂಗ್ಟನ್ ರೂಬ್ಲಿಂಗ್ಗಂತೂ ಆ ಕಿಟಕಿಯಲ್ಲಿ ಆ ಎತ್ತರದ ಬ್ರಿಡ್ಜ್ನ ನೋಡ್ತಾ ನೋಡ್ತಾ ಆಹಾ, ಎಂಥ ಒಂದು ಆನಂದ, ಕಣ್ಣಲ್ಲಿ ಆನಂದ ಬಾಷ್ಪ ಸುರಿತಾ ಇತ್ತು. ಅಂತೂ ಉದ್ಘಾಟನೆ ದಿನ ಬಂತು. ಅವನನ್ನು ಆ್ಯಂಬುಲೆನ್ಸ್ನಲ್ಲಿ ಅಲ್ಲಿ ಕರ್ಕೊಂಡು ಬಂದರು. ಅವನು ಕೇಳ್ದ, ನನ್ನನ್ನು ಆ ಬ್ರಿಡ್ಜ್ ಮೇಲೆ 3 ಸರ್ತಿ ಆ ಕಡೆಯಿಂದ ಈ ಕಡೆಗೆ ಓಡಾಡಿಸ್ರಿ ಅಂತ. ಹಾಗೆ ಮಾಡಿದರು. ಆ್ಯಂಬುಲೆನ್ಸ್ನ ಆ ಕಡೆಯಿಂದ ಈ ಕಡೆಗೆ 3 ಸರ್ತಿ ಕರ್ಕೊಂಡು ಹೋದರು. ಧನ್ಯತೆಯಿಂದ 3 ಸರ್ತಿ ಆ ಕಡೆಯಿಂದ ಈ ಕಡೆಗೆ ಓಡಾಡಿ ಅಂತೂ ಸಂತೋಷವಾಗಿ ಆಸ್ಪತ್ರೆಗೆ ವಾಪಸ್ ಬಂದ. ಮಾರನೇ ದಿನಾನೇ ಅವನ ಪ್ರಾಣಪಕ್ಷಿ ಹಾರಿಹೋಯಿತು. 12 ವರ್ಷಗಳ ಸುದೀರ್ಘ ಅವಧಿಯನ್ನು ಹಾಸಿಗೆ ಮೇಲೆ ಮಲಗಿಯೇ ಕಳೆದ ವಾಷಿಂಗ್ಟನ್ ರೋಬ್ಲಿಂಗ್ ಈ ಸೇತುವೆಯ ನಿರ್ಮಾಣದ ಗುರಿಯೊಂದನ್ನೇ ಸದಾ ನೆನೆಸಿಕೊಂಡು ಅದಕ್ಕಾಗಿ ತನ್ನ ಪ್ರಾಣವನ್ನು ಅಲ್ಲಿವರೆಗೂ ಉಳಿಸ್ಕೊಂಡಿದ್ದ. ತನ್ನ ತಂದೆ ಏನು ಆಸೆ ಪಟ್ಟಿದ್ನೋ ಅದನ್ನು ಸಾಧಿಸಬೇಕು ಅನ್ನೋ ಒಂದು ಛಲ, ಶ್ರದ್ಧೆ, ಮನೋಬಲ ಇದೆಲ್ಲವೂ ಅವನಿಗೆ ಈ ಕೆಲಸವನ್ನು ಮಾಡೋದಕ್ಕೆ ಸಹಾಯ ಮಾಡ್ತು. ಅದಕ್ಕೆ ಹೇಳ್ತಾರೆ, ಆ bridge stands as a testimony for 3 things ಅಂತ. 3 ವಿಷಯಗಳಿಗೆ ಅದು ಆ ರೀತಿಯಲ್ಲಿ ಒಂದು ಸ್ಮಾರಕವಾಗಿ ನಿಂತಿದೆ ಅಂತ. ಯಾವುದಪ್ಪ ಅದು 3 ಅಂದರೆ, one is John Roebling's vision of building a bridge. Second is the tenacity and perseverance of Washington Roebling. And the third and most important is the commitment of his wife to make a language out of it and communicate. ಹೌದಲ್ವಾ ಮಕ್ಕಳೇ? ಆ ತಂದೆ ಆ ರೀತಿಯ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಆಸೆ ಪಡದೆ ಹೋಗಿದ್ದರೆ ಇದೆಲ್ಲ ಸಾಧ್ಯ ಆಗ್ತಾನೆ ಇರಲಿಲ್ಲ. ಅವನು ಆಸೆ ಪಟ್ಟಿದ್ರೂ ಎಲ್ಲ ವ್ಯರ್ಥ ಆಗೋಯ್ತು, ಇನ್ನೇನು ಪ್ರಯೋಜನ ಇಲ್ಲ ಅನ್ನೋ ಹಂತದಲ್ಲಿ ಇವನು ಛಲದಿಂದ ಮುಂದುವರೆದ್ನಲ್ಲ, ಅದು ಎಷ್ಟು ಮುಖ್ಯ. ಇವನೇನೇ ಮಾಡಿದ್ರೂ ಬೇರೆಯವರು ಅದಕ್ಕೆ ಸಹಕರಿಸಬೇಕಾಗಿತ್ತಲ್ಲ. ಆ ಹೆಂಡತಿ ಇಂಥ ಅಯ್ಯೋ ಹಾಸಿಗೆ ಮೇಲೆ ಬಿದ್ಕೊಂಡಿದ್ದಾನೆ, ಇವನನ್ನೇನು ನಾನು ನೋಡ್ಕೊಳ್ಳೋದು ಅಂದ್ಬಿಟ್ಟು ಹೊರಟೋಗಿದ್ದಿದ್ರೆ ಇವತ್ತಿನ ದಿವಸ ಆ ಬ್ರಿಡ್ಜ್ ಇರ್ತಾಯಿತ್ತಾ? ಅವಳು ಇವನನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಂಡು ಇವನು ಹೇಳಿದ್ದನ್ನೆಲ್ಲ ಅರ್ಥ ಮಾಡಿಕೊಂಡು ಬರ್ಕೊಂಡು ಅವ್ರಿಗೆಲ್ಲ ತಲುಪಿಸಿದ್ಲಲ್ಲ. ಎಂಥೆಂಥ ಮಹನೀಯರಿರ್ತಾರೆ ನೋಡಿ ಮಕ್ಕಳೇ. ಅದಕ್ಕೆ ಹೇಳೋದು, ನಮ್ಮ ಮನಸ್ಸಿನ ಶಕ್ತಿ, ಶ್ರದ್ಧೆ ಇದೆಲ್ಲ ನಮಗೆ ಬೇಕಾದಷ್ಟು ಇರುತ್ತೆ. ಅದನ್ನು ನಾವು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಅದನ್ನು ವಿನಾಶಕ್ಕೂ ಬಳಸಬಹುದು, ಜಗತ್ತಿನ ಹಿತಕ್ಕೂ ಬಳಸಬಹುದು. ಜಗತ್ತಿನ ಹಿತಕ್ಕೆ ಬಳಸಿದ ವಾಷಿಂಗ್ಟನ್ ರೋಬ್ಲಿಂಗ್ ಇವತ್ತಿಗೂ ಕೂಡ ಜನರ ಹೃದಯದಲ್ಲಿ ಜೀವಂತವಾಗಿದ್ದಾನೆ. ಈಗ ಇದಕ್ಕಿಂತ ಅನೇಕ ಉತ್ತಮ ಸೇತುವೆಗಳು ಕಟ್ಟಲ್ಪಟ್ಟಿವೆ. ಆದರೆ ಈಗಾಗಲೇ ಹೇಳಿದ ಹಾಗೆ ತಂದೆಯ ಆಸೆ, ಇವನ ಏಕಾಗ್ರತೆ ಹಾಗೂ ಸಾಧಿಸುವ ಛಲ ಮತ್ತು ಆ ಪತ್ನಿಯ ಒಂದು ಸಮರ್ಪಣಾ ಭಾವ, ಅರ್ಪಣಾ ಭಾವ, ಇದೆಲ್ಲದಕ್ಕೂ ಕೂಡ ಸಾಕ್ಷಿಯಾಗಿ ಈ ಬ್ರೂಕ್ಲಿನ್ ಬ್ರಿಡ್ಜ್ ಇವತ್ತಿಗೂ ಕೂಡ ವಿರಾಜಿಸ್ತಾ ಇದೆ. ನಾವು ಕೂಡ ನಮ್ಮ ಮನೋಬಲವನ್ನು ಈ ರೀತಿಯ ಜಗತ್ತಿನ ಹಿತದ ಕೆಲಸಕ್ಕಾಗಿ ವೃದ್ಧಿ ಮಾಡಿಕೊಳ್ಳೋಣವಾ? ಶ್ರದ್ಧೆಯಿಂದ ನಮ್ಮ ಕೆಲಸಗಳನ್ನು ಮಾಡೋಣ ಮಕ್ಕಳೇ. ಇಲ್ಲಿಗೆ ಇವತ್ತಿನ ಕಥಾ ಸಮಯವನ್ನು ಮುಗಿಸೋ ಸಮಯ ಬಂತು. ನಿಮಗೆಲ್ಲ ಈ ಕಥೆ ಇಷ್ಟ ಆಗಿದೆ, ನಿಮಗೆ ಸ್ಫೂರ್ತಿಯನ್ನು ಕೊಟ್ಟಿದೆ ಅಂತ ಭಾವಿಸ್ತೀನಿ. ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಥಾ ಸಮಯವನ್ನು ಮುಗಿಸೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಸತ್ಯದರ್ಶನಂ. ಅಂತರ್ಜ್ಯೋತಿಃ ಬಹಿರ್ಜ್ಯೋತಿಃ ಪ್ರತ್ಯಗ್ಜ್ಯೋತಿಃ ಪರಾತ್ಪರಾ ಜ್ಯೋತಿರೇವ ಜ್ಯೋತಿಃ ಸ್ವಯಂ ಜ್ಯೋತಿಃ ಆತ್ಮಜ್ಯೋತಿಃ ಶಿವೋಸ್ಮ್ಯಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.